ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಇಂದಿನ ಚಿಂತನೆಯ ವಿಷಯ, ಗ್ರಹಣ ಹಿಡಿದದ್ದು ಹಿಡಿಯುವುದು ಸೂರ್ಯನಿಗೋ ಚಂದ್ರನಿಗೋ ಅಥವಾ ಮರೆವಿನ ಮಾನವನಿಗೋ? ಇದು ಚಿಂತನೆಯ ವಿಷಯ. ಗ್ರಹಣ ಅಂದ ತಕ್ಷಣ ನಮ್ಮಲ್ಲಿ ಅನೇಕರಿಗೆ ಭಯ ಉಂಟಾಗುತ್ತೆ, ಅನೇಕರಿಗೆ ಕುತೂಹಲ ಉಂಟಾಗುತ್ತೆ, ಇನ್ನು ಕೆಲವರಿಗೆ ಯಾವುದೂ ಕೂಡ ಇರೋದಿಲ್ಲ, ನಿರಾಳವಾಗಿ ಇರ್ತಕ್ಕಂಥ ಒಂದು ಮನಸ್ಸಿನ ಸ್ಥಿತಿಯವರು ಕೂಡ ಈ ಜಗತ್ತಿನಲ್ಲಿ ಇದ್ದಾರೆ. ಈ ವಿಚಾರವಾಗಿ ಇಂದು ಚಿಂತನೆಯನ್ನ ಮಾಡೋಣ. ದಯವಿಟ್ಟು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲದೆ ಇದ್ದವರು ಮಾಡಿಕೊಂಡು ವಾಹಿನಿಯನ್ನ ಪ್ರೋತ್ಸಾಹಿಸಿ ಅಂತ ತಮ್ಮಲ್ಲಿ ವಿನಂತಿ. ಗ್ರಹಣ ಎನ್ನುವುದು ಈ ಸೃಷ್ಟಿಯಲ್ಲಿ ಅತ್ಯಂತ ಸಹಜ, ಸ್ವಾಭಾವಿಕ, ನಿರಂತರ ಪ್ರಕ್ರಿಯೆ. ಯಾವಾಗಲೂ ಒಮ್ಮೆ ಘಟಿಸೋದು ಅಂತ ಅಲ್ಲ, ಇದು ನಿರಂತರವಾಗಿ ಸೃಷ್ಟಿಯಲ್ಲಿ ಆಗಿಂದಾಗೆ ನಡೀತಾನೆ ಇರುತ್ತೆ. ಗ್ರಹಣಕ್ಕೆ ಕಾರಣ ಏನು ಅಂತ ಅಂದ್ರೆ, ತಮಗೆಲ್ರಿಗೂ ಗೊತ್ತಿರೋ ಹಾಗೆ ವಿಜ್ಞಾನವನ್ನು ಎಲ್ಲರೂ ಬಹುಶಃ ಓದ್ಕೊಂಡೇ ಇರ್ತೀವಿ, ಅಥವಾ ಶಾಲೆಗಳಲ್ಲಿ ಇದರ ಬಗ್ಗೆ ಒಂದು ಅಧ್ಯಯನ ನಡೆದೇ ಇರುತ್ತೆ. ಅಲ್ಲಿ ಹೇಳ್ತಾರೆ, ಸರಳ ರೇಖೆಯಲ್ಲಿ ಮೂರು ಇವು ಸೂರ್ಯ, ಚಂದ್ರ, ಭೂಮಿ, ಇವುಗಳು ಒಂದೇ ರೇಖೆಯಲ್ಲಿ ಬಂದಾಗ ಗ್ರಹಣ ಉಂಟಾಗುತ್ತೆ. ಒಂದು ಸೂರ್ಯಗ್ರಹಣ ಇರ್ಬೋದು ಅಥವಾ ಚಂದ್ರಗ್ರಹಣ ಇರ್ಬೋದು. ಸರಳ ರೇಖೆಯಲ್ಲಿ ಬಂದಾಗ, ಮೂರು ಒಂದೇ ಲೈನ್ನಲ್ಲಿ ಬಂದಾಗ ಒಂದರ ನೆರಳು ಮತ್ತೊಂದರ ಮೇಲೆ ಬೀಳುವುದರಿಂದ ಒಂದು ಗ್ರಹಣ ಉಂಟಾಗ್ತಾ ಇದೆ. ಸೂರ್ಯಂದೇ ಇರಲಿ ಚಂದ್ರಂದೇ ಇರಲಿ ಗ್ರಹಣ ಉಂಟಾಗ್ತಾ ಇದೆ. ಈ ವಿಚಾರ ನಮಗೆ ಎಲ್ರಿಗೂ ಸ್ಪಷ್ಟವಾಗಿ ಗೊತ್ತಿದೆ. ಹಿಂದಿನ ಕಾಲದ ಒಂದು ಕಲ್ಪನೆ ಏನಿತ್ತು ಅಂದ್ರೆ, ಸೂರ್ಯನನ್ನ ಒಂದು ರಾಹು ಅಂತಕ್ಕಂಥ ಹಾವು, ರಾಹುನ ಕೇತುನ ನುಂಗುತ್ತೆ. ನುಂಗಿದಾಗ ಸೂರ್ಯನ ಗ್ರಹಣ ಆಗ್ತಾ ಇದೆ. ಆಮೇಲೆ ಅದು ಸ್ವಲ್ಪ ಹೊತ್ತು ಆದ್ಮೇಲೆ ಆ ರಾಹು ಸೂರ್ಯನನ್ನ ಬಿಡ್ತಾ ಇದೆ, ಬಂಧನದಿಂದ ಮುಕ್ತಗೊಳಿಸ್ತಾ ಇದೆ. ಆಗ ಸೂರ್ಯ ಹೊರಗೆ ಬರ್ತಾ ಇದ್ದಾನೆ. ಚಂದ್ರಂದು ಅಷ್ಟೇನೆ, ರಾಹು ನುಂಗ್ತಾ ಇದೆ ಚಂದ್ರನನ್ನ, ಆಮೇಲೆ ಅದು ಗ್ರಹಣಕ್ಕೆ ಒಳಗಾಗ್ತಾ ಇದೆ ಚಂದ್ರ, ಆಮೇಲೆ ಅದು ಹೊರ ಬಂದ ಮೇಲೆ ಅದಕ್ಕೆ ಮುಕ್ತಿ ಅಂತಕ್ಕಂಥ ವಿಚಾರ. ಆದರೆ ಇವು ಕಾಲ್ಪನಿಕ ವಿಚಾರಗಳು, ಪೌರಾಣಿಕ ವಿಚಾರಗಳು, ಇವು ವೈಜ್ಞಾನಿಕ ಸತ್ಯ ಅಲ್ಲ. ಇತ್ತೀಚಿನ ವಿಜ್ಞಾನಿಗಳು ತಮ್ಮ ವಿಜ್ಞಾನದ ಪರೀಕ್ಷೆಗಳ ಮುಖಾಂತರ, ಪ್ರಾಯೋಗಿಕ ಪರೀಕ್ಷೆಗಳ ಮುಖಾಂತರ ಸತ್ಯವನ್ನ ದೃಢಪಡಿಸಿದ್ದಾರೆ, ಗ್ರಹಣಗಳು ಯಾವ ರೀತಿ ನಡೆಯುತ್ತೆ ಅಂತ. ಸರಳ ರೇಖೆಯಲ್ಲಿ ಸೂರ್ಯ, ಚಂದ್ರ, ಭೂಮಿ ಬಂದಾಗ ಏನಾಗ್ತಾ ಇದೆ ಅಂತಂದ್ರೆ, ಸೂರ್ಯ ಭೂಮಿಯಿಂದ ಸುಮಾರು 15 ಕೋಟಿ ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಒಂದು ನಕ್ಷತ್ರ. ಆ ನಕ್ಷತ್ರದ ಸುತ್ತ ಭೂಮಿ ಸುತ್ತುತ್ತೆ.
ಭೂಮಿ ಸುತ್ತ ಚಂದ್ರ ಸುತ್ತುತ್ತೆ, ಚಂದ್ರ ಭೂಮಿ ಸುತ್ತ ಸುತ್ತುತ್ತಾ ಸುತ್ತುತ್ತಾ ಸೂರ್ಯನ ಸುತ್ತನೂ ಕೂಡ ಸುತ್ತುತ್ತೆ, ಹಾಗೆ ತನ್ನ ಸುತ್ತನೂ ಸುತ್ತುತ್ತೆ. ಅಲ್ಲಿ ಮೂರು ರೀತಿಯ ಸುತ್ತುವಿಕೆ ಇರುತ್ತೆ. ಚಂದ್ರ ತನ್ನ ಸುತ್ತ ಸುತ್ತಕೊಳ್ಳುತ್ತೆ, ಭೂಮಿ ಸುತ್ತ ಸುತ್ತಕೊಳ್ಳುತ್ತೆ. ಭೂಮಿ ಚಂದ್ರನ್ ಸೂರ್ಯನ ಸುತ್ತ ಸುತ್ತೋದ್ರಿಂದ ಅದೇನ್ ಮಾಡ್ತಾ ಇದೆ, ಸೂರ್ಯನ ಸುತ್ತನೂ ಸುತ್ತಿದೆ, ಹಾಗೆ ಆಗುತ್ತೆ. ಹಾಗೆ ಭೂಮಿ ಏನ್ ಮಾಡುತ್ತೆ, ತನ್ನ ಸುತ್ತ ಸುತ್ತಕೊಳ್ಳುತ್ತೆ, ಸೂರ್ಯನ ಸುತ್ತ ಸುತ್ತುತ್ತೆ. ಸೂರ್ಯ ಅದು ತನ್ನ ಸುತ್ತ ಸುತ್ತಕೊಳ್ಳುತ್ತೆ. ಮತ್ತೆ ಇಡೀ ಗೆಲಾಕ್ಸಿ ಅಂತ ಏನಿದೆ, ಮಿಲ್ಕಿ ವೇ ಗೆಲಾಕ್ಸಿ, ಆ ಗೆಲಾಕ್ಸಿ ಸುತ್ತ ಅದು ಸುತ್ತುತ್ತೆ. ಇಡೀ ಸೃಷ್ಟಿಯಲ್ಲಿ ವಿಜ್ಞಾನ ಏನ್ ಹೇಳುತ್ತೆ ಅಂದ್ರೆ, ಯಾವುದೂ ಕೂಡ ಇಲ್ಲಿ ಸ್ಥಾವರ ಅಲ್ಲ, ಎಲ್ಲವೂ ಕೂಡ ಜಂಗಮಾತ್ಮಕವಾಗಿ ಚಲನೆಯುಳ್ಳಂತದ್ದು, ಡೈನಮಿಕ್ ಇನ್ ನೇಚರ್ ಅಂತ ಹೇಳ್ತಾ ಇದೀವಲ್ಲ, ಹಾಗೆ ಪ್ರತಿಯೊಂದು ಕೂಡ ಚಲನೆಯುಳ್ಳದ್ದು, ಯಾವುದೂ ಕೂಡ ನಿಂತ ಜಾಗದಲ್ಲಿ ನಿಂತಿಲ್ಲ, ಎಲ್ಲವೂ ಕೂಡ ನಿತ್ಯ ನಿರಂತರ ಚಲನೆಯಲ್ಲಿ ಇದ್ದಾವೆ. ಹಾಗಿರೋದ್ರಿಂದನೇ ಸೃಷ್ಟಿ ಬ್ಯಾಲೆನ್ಸ್ಡ್ ಆಗಿ ಇದೆ ಅಂತಕ್ಕಂಥದ್ದು. ಹೀಗೆ ಸುತ್ತುವಿಕೆಯ ಒಂದು ಕ್ರಿಯೆಯಲ್ಲಿ, ಪರಿಕ್ರಮಣದ ಒಂದು ಕ್ರಿಯೆಯಲ್ಲಿ ಏನಾಗ್ತಾ ಇದೆ ಅಂದ್ರೆ, ಕೆಲವೊಂದು ಬಾರಿ ಇವು ಒಂದೇ ಸರಳ ರೇಖೆಯಲ್ಲಿ ಬರ್ತಾ ಇದ್ದಾವೆ. ಯಾವುದು? ಸೂರ್ಯ, ಚಂದ್ರ, ಭೂಮಿ. ಹೀಗೆ ಬಂದಾಗ ಯಾವಾಗ ಚಂದ್ರ ಸೂರ್ಯ ಮತ್ತು ಭೂಮಿಯ ನಡುವೆ ಬರ್ತಾ ಇದೆಯೋ ಆಗ ಚಂದ್ರ ಸೂರ್ಯನ ಬೆಳಕನ್ನ ತಡೆ ಹಿಡಿತಾ ಇದೆ ಕೆಲ ಕ್ಷಣಗಳವರೆಗೆ. ಕೆಲವೇ ಕೆಲವು ಕ್ಷಣಗಳವರೆಗೆ ಸೂರ್ಯ ಮಧ್ಯದಲ್ಲಿ ಪಾಸ್ ಆಗುತ್ತೆ. ಹಿಂಗೆ ಭೂಮಿ ಮತ್ತೆ ಸಾರಿ ಚಂದ್ರ ಭೂಮಿ ಮತ್ತೆ ಸೂರ್ಯನ ಮಧ್ಯದಲ್ಲಿ ಪಾಸ್ ಆಗುತ್ತೆ. ಆ ಪಾಸ್ ಆಗೋ ಟೈಮಲ್ಲಿ ಏನಾಗುತ್ತೆ ಅಂದ್ರೆ ಸೂರ್ಯನ ಬೆಳಕು ಭೂಮಿ ಮೇಲೆ ಬೀಳೋದಿಲ್ಲ, ಅಷ್ಟೇ ಆಗೋದು, ಇನ್ನೇನು ಪ್ರಕ್ರಿಯೆ ನಡೆಯೋದಿಲ್ಲ ಅಲ್ಲಿ. ಅದು ಆ ಕಡೆ ಹೋಗ್ಬಿಡುತ್ತೆ. ಚಂದ್ರ ಆ ಕಡೆ ಹೋಗ್ತಿದ್ದಾಗೆ ಮತ್ತೇನಾಗುತ್ತೆ, ಸೂರ್ಯನ ಬೆಳಕು ಮತ್ತೆ ಭೂಮಿ ಮೇಲೆ ಬೀಳುತ್ತೆ. ಇದರಲ್ಲಿ ಯಾವುದೇ ರೀತಿಯಾದಂಥ ಅವೈಚಾರಿಕ ವಿಚಾರಗಳಿಲ್ಲ. ಸೂರ್ಯನ ಬೆಳಕು ಕೆಲ ಕ್ಷಣಗಳ ಕಾಲ ಅಲ್ಲಿ ಏನಾಗುತ್ತೆ, ಚಂದ್ರನ ಮೇಲೆ ಬೀಳುತ್ತೆ, ಚಂದ್ರ ಆ ಕಡೆ ಹೋಗುತ್ತೆ, ಭೂಮಿ ಮೇಲೆ ಮತ್ತೆ ಬೀಳಲಿಕ್ಕೆ ಪ್ರಾರಂಭ ಆಗುತ್ತೆ. ಇದು ಸೂರ್ಯಗ್ರಹಣ, ಸೂರ್ಯನ ಬೆಳಕು ಕೆಲ ಕಾಲ ಭೂಮಿಯ ಮೇಲೆ ಬೀಳೋದನ್ನ ತಡೆಯೋದು. ಹಾಗೆ ಚಂದ್ರಗ್ರಹಣ ಹೇಗಾಗುತ್ತೆ? ಈ ಸೂರ್ಯ ಮತ್ತೆ ಚಂದ್ರನ ಮಧ್ಯದಲ್ಲಿ ಹಿಂಗ್ ಹಿಂಗ್ ತಿರುಗ್ತಾ ತಿರುಗ್ತಾ ಹೋಗ್ಬೇಕಾದ್ರೆ ಭೂಮಿ ಅಡ್ಡ ಬಂದ್ಬಿಡುತ್ತೆ. ಚಂದ್ರ ಈ ಕಡೆಗೆ ಬರುತ್ತೆ, ಸೂರ್ಯ ಒಂದ್ ಕಡೆ ಇರುತ್ತೆ, ಇವೆರಡರ ಮಧ್ಯದಲ್ಲಿ ಭೂಮಿ ಬರ್ತಾ ಇದೆ. ಹೀಗೆ ಭೂಮಿ ಇಲ್ಲಿ ಬಂದಾಗ ಏನಾಗುತ್ತೆ, ಚಂದ್ರ ನಮಗೆ ಕಾಣೋದಿಲ್ಲ, ಚಂದ್ರ ನಮಗೆ ಕಾಣೋದಿಲ್ಲ, ಭೂಮಿ ನೆರಳು ಚಂದ್ರನ ಮೇಲೆ ಬೀಳುತ್ತೆ. ಆಗ ಏನಾಗ್ತಾ ಇದೆ ಅಂತಂದ್ರೆ ಚಂದ್ರ ನಮಗೆ ಕಾಣದೇ ಇರೋದ್ರಿಂದ ಚಂದ್ರಗ್ರಹಣ ಆಗ್ತಾ ಇದೆ. ಇದು ಅತ್ಯಂತ ಸಹಜ ನೈಸರ್ಗಿಕ ಕ್ರಿಯೆ. ಇದರಲ್ಲಿ ಯಾವುದೇ ರೀತಿಯಾದಂಥ ದುಷ್ಪರಿಣಾಮಗಳು ಆಗ್ತಕ್ಕಂಥದ್ದಿಲ್ಲ. ಕೆಲವು ಕಾಲ ಬೆಳಕು ಸ್ಥಗಿತ ಆಗ್ತಾ ಇದೆ ಅಷ್ಟೇ, ಇನ್ನೇನು ಇಲ್ಲ. ಆ ಗ್ರಹಗಳಿಗೆ ಯಾವುದೇ ರೀತಿ ಪರಿಣಾಮ ಇಲ್ಲ. ಉದಾಹರಣೆಗೆ ಇದಕ್ಕೆ ನಾವಿಲ್ಲಿ ಜೀವನದಲ್ಲಿ ನೋಡ್ಬೇಕು ಅಂದ್ರೆ, ಈಗ ಹೈವೇದಲ್ಲಿ ಹೋಗ್ಬೇಕಾದ್ರೆ ಮೂರ್ ಲೈನ್ ಇರ್ತವೆ, ಮೂರ್ ಲೈನ್ ಇರುತ್ತೆ ಮೇನ್ ರೋಡ್ಗಳಲ್ಲಿ, ಮೇನ್ ಹೈವೇದಲ್ಲಿ, ನ್ಯಾಷನಲ್ ಹೈವೇಗಳಲ್ಲಿ. ಮೂರ್ vehicle at a time pass ಆಗ್ತವೆ ಅಂತ ಇಟ್ಕೊಳ್ಳಿ. ಒಂದೊಂದೊಂದೊಂದು ಲೈನಲ್ಲಿ ಹೋಗ್ತಾ, ಟ್ರ್ಯಾಕ್ ಅಲ್ಲಿ ಹೋಗ್ತಾ ಇರ್ತವೆ.
ಒಂದೊಂದ್ ಸರಿ ಏನಾಗುತ್ತೆ, ಮೂರು ವೆಹಿಕಲ್ ಒಂದೇ ಇದು ಏನು ಮೂರು ಟ್ರ್ಯಾಕ್ಗಳಲ್ಲಿ ಅಟ್ ಎ ಟೈಮ್ ಪಾಸ್ ಆಗ್ತೀವಿ, ಬೇರೆ ಬೇರೆ ಸ್ಪೀಡಲ್ಲಿ ಇರ್ತವೆ. ಅದು at one point of time ಅದೇನಾಗುತ್ತೆ, ಮೂರು ವೆಹಿಕಲ್ಗಳು ಒಂದು ಸರಳ ರೇಖೆಗೆ ಬರ್ತವೆ ಅಂತ ಇಟ್ಕೊಳ್ಳಿ, ಆಗಿರುತ್ತೆ ಇದು. ಅವಾಗ ನಮಗೆ ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಗಾಡಿ ಕಾಣ್ತಾ ಇದೆ, ಅದ್ರ ಪಕ್ಕದಲ್ಲಿರ್ತಕ್ಕಂಥ ನಮಗಿಂತ ದೂರದಲ್ಲಿರ್ತಕ್ಕಂಥ ಗಾಡಿ ನಮಗೆ ಕಾಣೋದಿಲ್ಲ. ಹಾಗಂತ ಅದ್ರ ದುಷ್ಪರಿಣಾಮ ನಮ್ ಗಾಡಿ ಮೇಲೆ ಏನಾರು ಆಗುತ್ತಾ? ಆಗೋದಿಲ್ಲ. ಅದು ನಮ್ಮ ಪಕ್ಕದ ಗಾಡಿದ್ದು ದುಷ್ಪರಿಣಾಮ ನಮ್ಮ ಮೇಲೆ ಏನಾಗ್ತಾ ಇದೆ? ಏನೂ ಆಗೋದಿಲ್ಲ. ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಅದ್ರ ಪಾಡಿಗೆ ಸ್ವಲ್ಪ ಸ್ಪೀಡ್ ಜಾಸ್ತಿ ಇರುತ್ತೆ, ಹೆಚ್ಚು ಕಡಿಮೆ ಇರುತ್ತೆ, ಅದ್ ಮುಂದೆ ಹೋದಾಗ ಅದು ಮುಗಿದೋಯ್ತು. ಹೀಗೆ ಇಲ್ಲಿ ಸೃಷ್ಟಿಯಲ್ಲಿ ಸೂರ್ಯನಿಂದ ಭೂಮಿಗೆ ಇರ್ತಕ್ಕಂಥ ಒಂದು ದೂರ ಎಷ್ಟು ಅಂದ್ರೆ 15 ಕೋಟಿ ಕಿಲೋಮೀಟರ್. ಹಾಗೆ ಭೂಮಿಯಿಂದ ಚಂದ್ರನಿಗೆ ಇರ್ತಕ್ಕಂಥದ್ದು ಇದು ಎಷ್ಟು, 3.85 ಲಕ್ಷ ಕಿಲೋಮೀಟರ್. ಹೀಗಿರಬೇಕಾದ್ರೆ ಅವು ಜಸ್ಟ್ ಅವ್ರವ್ರ ಪಥದಲ್ಲಿ ಚಾಲನೆ ಮಾಡ್ತಾ ಇರ್ತವೆ, ತಿರುಗ್ತಾ ಇರ್ತವೆ. ಅದು ಅದ್ರ ಪಾಡಿಗೆ ತಿರುಗ್ತಾ ಇರುತ್ತೆ, ಅದ್ರ ಎಫೆಕ್ಟ್ ಯಾವುದೇ ರೀತಿಯಲ್ಲಿ ಆಗ್ತಾ ಇಲ್ಲ. ಇವಾಗ ಹೆಂಗೆ ಸೂರ್ಯನ ಬೆಳಕು ಇಲ್ಲಿಗೆ ಬರುತ್ತೆ, ಹಾಗೆ ಇದು ಅಷ್ಟೇ. ಆ ಕ್ಷಣಕಾಲ ಅದ್ರ ಬೆಳಕು ಬರೋದ್ ನಿಲ್ಲುತ್ತೆ ಅಷ್ಟೇನೆ. ಆದ್ರಿಂದ ಯಾವುದೇ ಈಗ ಮೋಡ ಮುಸುಕಿದಾಗ ಬೆಳಕು ಬರೋದ್ ನಿಲ್ಲೋದಿಲ್ವಾ, ಹಾಗೆ ನಿಂತ್ಕೊಳ್ಳುತ್ತೆ ಅಷ್ಟೇನೆ. ಅದರಿಂದ ಭೂಮಿಗೆ ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ, ನದಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ದೇವಸ್ಥಾನಕ್ಕೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಮನುಷ್ಯನಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ, ಪ್ರಾಣಿಗಳಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ. ಇದು ವೈಜ್ಞಾನಿಕ ಸತ್ಯ. ನಾವು ಮನುಷ್ಯರು ಏನ್ ಮಾಡಿದ್ದೀವಿ ಅಂದ್ರೆ ಇಲ್ಲದ ಕಲ್ಪನೆಗಳನ್ನ ನಾವು ಭ್ರಮೆಯಿಂದ ಸೃಷ್ಟಿ ಮಾಡ್ಕೊಬಿಟ್ಟಿದ್ದೀವಿ. ಈ ಭ್ರಮ ನಾವು ಎಲ್ಲದರಲ್ಲೂ ಬದಲಾವಣೆಯನ್ನ ಬಯಸ್ತಾ ಇದ್ದೀವಿ, ಬದಲಾವಣೆಯನ್ನ ಹೊಂದಿದ್ದೀವಿ. ಅವತ್ತು ಇಲ್ಲದೆ ಇರ್ತಕ್ಕಂಥದ್ದು, ಈಗ ನೂರಾರು ಸಾವಿರಾರು ವರ್ಷಗಳ ಹಿಂದೆ ಇಲ್ಲದೆ ಇರ್ತಕ್ಕಂಥ ವಿಚಾರಗಳನ್ನ ಇವತ್ತು ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಮಾಡ್ಕೊಂಡಿದ್ದೀವಿ. ಮೊಬೈಲ್ ಅವತ್ತು ಯಾವತ್ ಕಾಲದಲ್ಲಿ ಇರ್ಲಿಲ್ಲ, ಇವತ್ತು ನಮ್ಮ ಅವಿಭಾಜ್ಯ ಅಂಗ ಆಗಿದೆ. ಮೊಬೈಲ್ ಇಲ್ಲದೆ ನಾವು ಒಂದು ಕ್ಷಣ ಬದುಕಿರೋಕ್ ಸಾಧ್ಯ ಇಲ್ಲ. ಮನುಷ್ಯ ಜೀವಿ ಹೇಗೆ ಅಂತಂದ್ರೆ, ಕೆಲವು ವಿಚಾರಗಳಲ್ಲಿ ನಮಗೆ ವಿಜ್ಞಾನ ಬೇಕು, ಎಲ್ಲಿ ನಮಗೆ ಕಂಫರ್ಟ್ ಬೇಕು, ಆ ಕಂಫರ್ಟ್ ಇರೋ ಕಡೆ ನಮಗೆ ವಿಜ್ಞಾನ ಬೇಕು. ಮೊಬೈಲ್ ನಮಗೆ ಇದ್ದಿದ್ದ ಕಡೆನೆ ಮಾತಾಡ್ಬೇಕು, ಇದ್ದಿದ್ದ ಕಡೆನೆ ನೋಡ್ಬೇಕು, ಎಲ್ಲದನ್ನು ಮಾಡ್ಬೇಕು, ಇದಕ್ಕೆ ಮೊಬೈಲ್ ಬೇಕು, ತಂತ್ರಜ್ಞಾನ ಬೇಕು, ವಿಜ್ಞಾನ ಬೇಕು, ಒಳ್ಳೆ ವಾಹನ ಬೇಕು. ಈ ವಾಹನ ಅವತ್ತು ಕೋಟ್ಯಾಂತರ ವರ್ಷದ ಹಿಂದೆ ಇರ್ಲಿಲ್ವಲ್ಲ, ಲಕ್ಷಾಂತರ ವರ್ಷದ ಹಿಂದೆ ಇರ್ಲಿಲ್ವಲ್ಲ, ಇವತ್ತು ಯಾಕೆ ಬೇಕು ಮತ್ತೆ? ಆದ್ರೆ ಈ ಕಂಫರ್ಟ್ಗೆ ವಿಜ್ಞಾನ ಬೇಕು ಮನುಷ್ಯನಿಗೆ. ನಂಬಿಕೆಗಳ ಒಂದು ಉನ್ನತೀಕರಣಕ್ಕೆ, ಅಂದ್ರೆ ಅವತ್ತು ಯಾವುದೋ ರೀತಿ ವಿಜ್ಞಾನ ತಂದ ಯಾವುದೇ ವಿಚಾರ ಇಲ್ಲದೆ ಇದ್ದಂತ ಕಾಲದಲ್ಲಿ ಅವರು ಪೌರಾಣಿಕರು ಹಿಂದೆ ತಮ್ಮದೇ ಆದಂತ ಒಂದು ಕಲ್ಪನೆಗಳನ್ನ ಇಟ್ಕೊಂಡಿದ್ರು. ಹೀಗೆ ರಾಹು ಬಂದುಂಗುತ್ತೆ, ಕೇತು ಬಂದುಂಗುತ್ತೆ, ಅದು ಬಿಡುಗಡೆ ಮಾಡುತ್ತೆ, ಏನೋ ಒಂದು ಕಲ್ಪನೆ. ಅವರ ಅವತ್ತಿನ ಕಾಲಘಟ್ಟದಲ್ಲಿ ಏನು ಸನ್ನಿವೇಶ ಇತ್ತು ಅದಕ್ಕೆ ಅವರು ಒಂದನ್ನ ಕ್ರಿಯೇಟ್ ಮಾಡ್ಕೊಂಡಿದ್ರು, ನಂಬ್ಕೊಂಡಿದ್ರು. ಆ ನಂಬಿಕೆ ಒಂದು ಹುಸಿ ಅಂತ ಆಗಿದೆ ವಿಜ್ಞಾನದ ಪ್ರಕಾರ. ವಿಜ್ಞಾನ ಸ್ಪಷ್ಟವಾಗಿ ಹೇಳ್ತಾ ಇದೆ, ಇವು ಇಷ್ಟಿಷ್ಟು ದೂರದಲ್ಲಿದ್ದಾವೆ, ಅದ್ರ ಪಾಡಿಗೆ ಅದು ಅದ್ರ ಜಾಗದಲ್ಲಿ ಓಡಾಡ್ತಾ ಇದೆ, ಇದಕ್ಕೂ ಇದಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಇದು ವಿಜ್ಞಾನ ಹೇಳ್ತಾ ಇದೆ. ಆದ್ರೂ ಕೂಡ ನಮ್ಮ ಒಂದು ಜಡ್ಡುಗಟ್ಟಿದ ಮನಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಯಾವತ್ತಿಗೂ ಕೂಡ ನಾವು ಬದಲಾಗದ ಮನಸ್ಥಿತಿಯಲ್ಲಿದ್ದೇವೆ.
ನಾವು ಯಾವಾಗ ಧರ್ಮ ಮತ್ತೆ ದೇವರು ಈ ರೀತಿಯ ಒಂದು ನಂಬಿಕೆಗಳು ಬರ್ತಾವಲ್ಲ, ಇದರಲ್ಲಿ ಅವು ಪ್ರಶ್ನಾತೀತ ಅಂತ ನಾವು ತಿಳ್ಕೊಂಡಿದೀವಿ. ಅವು ಪ್ರಶ್ನಾತೀತ, ಪ್ರಶ್ನೆಗೆ ಅರ್ಹ ಅಲ್ಲ, ಅದನ್ನ ಕ್ವೆಶ್ಚನ್ ಮಾಡಬಾರ್ದು ಅಂತಕ್ಕಂಥ ಭ್ರಮೆಯಲ್ಲಿ ನಾವು ಬದುಕ್ತಾ ಇದ್ದೀವಿ ಮನುಷ್ಯರು. ಹಾಗಾಗಿ ಇಷ್ಟೆಲ್ಲ ಆಯ್ತು, ಇದೆಲ್ಲ ಆಯ್ತು. ಭ್ರಮೆಯನ್ನು ಯಾವುದೋ ರಾಹು ಕೇತು ಯಾವುದೋ ನುಂಗ್ಲಿಲ್ಲ, ಅದ್ರ ಪಾಡಿಗೆ ಅದು ಸುತ್ತ ಸೂರ್ಯ ಸುತ್ತುತ್ತಾ ಇದೆ, ಚಂದ್ರ ಸುತ್ತುತ್ತಾ ಇದೆ, ಭೂಮಿ ಸುತ್ತುತ್ತಾ ಇದೆ. ಯಾವುದೋ ಒಂದು ಕ್ಷಣದಲ್ಲಿ ಅವು ಏನೋ ಕ್ರಾಸ್ ಆಗೋ ಸಮಯದಲ್ಲಿ ಒಂದಕ್ಕೊಂದು ಅಡ್ಡ ಬಂದಂಗ ಆಗುತ್ತೆ, ನೆರಳು ಬೀಳುತ್ತೆ, ಅಲ್ಲಿ ಪ್ರಕ್ರಿಯೆ ಮುಗಿದೋಯ್ತು. ಇದರಿಂದ ಯಾರಿಗೂ ದುಷ್ಪರಿಣಾಮ ಇಲ್ಲ, ಯಾವುದಕ್ಕೂ ದುಷ್ಪರಿಣಾಮ ಇಲ್ಲ. ಈ ವಾಹಿನಿಗಳು, ಮುಖ್ಯ ವಾಹಿನಿಗಳು ವಿಜ್ಞಾನವನ್ನ ಬಿತ್ತರಿಸಿ ಜನರ ಪ್ರಜ್ಞೆಯನ್ನು ಎತ್ತರಿಸಬೇಕಾದಂತ ಮಾಹಿತಿ ಏನೋ ವಾಹಿನಿಗಳು, ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಮೌಢ್ಯವನ್ನ ಬಿತ್ತರಿಸೋದ್ರಲ್ಲಿ ಕೆಲವರು ಶಿಖಾಮಣಿಗಳನ್ನ ತಂದು ಕೂರಿಸ್ಕೊಂಡು ಏನು ಬಿತ್ತಿದ್ದು ಬಿತ್ತಿದ್ದೆ ಅಜ್ಞಾನವನ್ನ, ಸುಜ್ಞಾನವನ್ನಂತೂ ಅವ್ರು ಬಿತ್ತೋದು ಅವರ ಜೀವನದಲ್ಲಿ ಅವ್ರು ಕಲ್ತಿಲ್ಲ. ಮುಖ್ಯವಾಹಿನಿಗಳು ಅವರೆಲ್ಲರೂ ಕೂಡ ಅಜ್ಞಾನವನ್ನ ಬಿತ್ತುತ್ತಾ ಇದ್ದಾರೆ. ಹೀಗೆ ಬಿತ್ತಿ ಬಿತ್ತಿ ಜನರ ಮೌಢ್ಯವನ್ನ ಇನ್ನಷ್ಟು ಜಾಸ್ತಿ ಮಾಡೋದ್ರಲ್ಲಿ ಅವರು ಪ್ರವೀಣರಾಗ್ಬಿಟ್ಟಿದ್ದಾರೆ. ಇರ್ಲಿ, ಈಗ ಪ್ರಮುಖವಾಗಿ ಈಗ ಕೆಲವು ಕ್ಷೇತ್ರಗಳ ಶುದ್ಧೀಕರಣ ನಡೀತಾ ಇದೆ. ಯಾವುದರ ಶುದ್ಧೀಕರಣ ಮಾಡ್ಬೇಕಾದ್ರೆ ನನ್ನ ಮನಸ್ಸಿನ ಶುದ್ಧೀಕರಣ. ನಮ್ಮ ಮನಸ್ಸಿನ ಮನುಷ್ಯ ತನ್ನ ಮನಸ್ಸಿನ ಶುದ್ಧೀಕರಣ ಮಾಡಬೇಕು. ಅಲ್ಲಿ ಗ್ರಹಣ ಹಿಡಿದಿರ್ತಕ್ಕಂಥದ್ದು. ಗ್ರಹಣ ಹಿಡ್ದಿರೋದು ದೇವಸ್ಥಾನಕ್ಕೂ ಹಿಡ್ದಿಲ್ಲ, ಭೂಮಿ ಮೇಲೆ ಯಾವ ಕ್ಷೇತ್ರಗಳಿಗೂ ಗ್ರಹಣ ಹಿಡ್ದಿಲ್ಲ. ಗ್ರಹಣ ಹಿಡ್ದಿರೋದು ಮನುಷ್ಯನ ಮನಸ್ಸಿಗೆ ಮಾತ್ರ. ಮನುಷ್ಯನ ಮನಸ್ಸನ್ನ ಗ್ರಹಣದಿಂದ ಮುಕ್ತಿಗೊಳಿಸ್ಬಿಟ್ರೆ ಸರ್ವವು ಶುದ್ಧಿ. ಇದನ್ನ ನಾನು ಹೇಳ್ತಾ ಇಲ್ಲ, ಬಸವಣ್ಣನವರು 12ನೇ ಶತಮಾನದಲ್ಲಿ ಹೇಳಿದ್ದಾರೆ. ಆ ವಚನ ಹೀಗಿದೆ: 24 ತಿಥಿಯಿಂದ ವೆಗ್ಗಳ, ವೆಗ್ಗಳ ಅಂತಂದ್ರೆ ಹೆಚ್ಚು ಅಂತ, ಶ್ರೇಷ್ಠ ಅಂತ. 24 ತಿಥಿಯಿಂದ ವೆಗ್ಗಳ, ಗ್ರಹಣ ಸಂಕ್ರಾಂತಿಯಿಂದ ವೆಗ್ಗಳ, ಏಕಾದಶಿ ವ್ಯತಿಪಾತದಿಂದ ವೆಗ್ಗಳ, ಸೂಕ್ಷ್ಮ ಶಿವಪಥವನರಿದವಂಗೆ ಹೋಮ ನೇಮ ಜಪ ತಪದಿಂದ ವೆಗ್ಗಳ, ಕೂಡಲ ಸಂಗಮ ದೇವ ನಿಮ್ಮ ಮಾಣದೆ ನೆನೆವಂಗೆ ಹೇಳ್ತಾ ಇದ್ದಾರೆ ಬಸವಣ್ಣನವರು ಈ ವಚನದಲ್ಲಿ. ಯಾವ್ಯಾವ್ದ್ರಿಂದ ವೆಗ್ಗಳ? ವೆಗ್ಗಳ ಅಂತಂದ್ರೆ ಇನ್ನೊಂದ್ಸರಿ ಹೇಳಿದ್ರೆ ಹೆಚ್ಚಿಗೆ ಅಂತ, ಹೆಚ್ಚುಗಾರಿಕೆ ಅಥವಾ ಶ್ರೇಷ್ಠ ಅಂತಕ್ಕಂಥದ್ದು ವೆಗ್ಗಳ ಅನ್ನೋ ಪದದ ಅರ್ಥ. 24 ತಿಥಿ ಮುಹೂರ್ತ ಇವೇನೇನೋ ನೋಡ್ತಾರಲ್ಲ, ಇದೆಲ್ಲದಕ್ಕಿಂತ ಹೆಚ್ಚಂತೆ ಯಾವುದು ಶ್ರೇಷ್ಠ? ಯಾವುದು? ಗ್ರಹಣ ಸಂಕ್ರಾಂತಿಗಿಂತ ಹೆಚ್ಚಳ. ಇವೆಲ್ಲವೂ ಪ್ರತಿಯೊಂದಕ್ಕಿಂತನೂ ಕೂಡ ಹೆಚ್ಚಳ. ಯಾವ್ದು ಹೆಚ್ಚಳ ಅಂತ ಹೇಳ್ತಾರೆ ಅಂದ್ರೆ ಕೂಡಲ ಸಂಗ ಜಪ ತಪ ಹೋಮ ನೇಮ ಇದಕ್ಕಿಂತನೂ ಕೂಡ ಶ್ರೇಷ್ಠ ಯಾವುದು? ಯಾವುದು ಶ್ರೇಷ್ಠ? ಯಾವ್ದು ಮಾಡದಿದ್ರು ನಡೆಯುತ್ತೆ. ಯಾವುದು ಶ್ರೇಷ್ಠ ಅಂದ್ರೆ ಕೂಡಲ ಸಂಗಮ ದೇವ ನಿಮ್ಮ ಮಾಣದೇ ನೆನೆವಂಗೆ. ನಿಮ್ಮ ಮಾಣದೇ ನೆನೆವಂಗೆ ಅಂತಂದ್ರೆ ತನ್ನನ್ನ ತಾನು ಯಾರು ವಿವೇಕ ಪ್ರಜ್ಞೆಯಿಂದ ಅರಿತಾನೋ ಅವನು ಕೂಡಲ ಸಂಗಮ ದೇವನನ್ನ ನೆನೆಯೋದು ಅಂತ ಅರ್ಥ. ತನ್ನನ್ನ ತಾನು ನೆನೆಯೋದು, ತನ್ನನ್ನ ತಾನು ನಿರೀಕ್ಷೆ ಮಾಡ್ಕೊಳ್ತಕ್ಕಂಥದ್ದು. ನಿರೀಕ್ಷೆ ಅಂತಂದ್ರೆ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದಾಗೆ ನಿರೀಕ್ಷೆ ಅಂತಂದ್ರೆ ನನ್ನನ್ನ ನಾನು ಅರಿಯುವ ಒಂದು ಪ್ರಕ್ರಿಯೆ. ಸ್ವಭಾವ ಅಂದ್ರೆ ನನ್ನ ಭಾವವನ್ನ ನಾನೇ ಅರಿಯುವ ಒಂದು ಪ್ರಕ್ರಿಯೆ. ಯಾವ ವ್ಯಕ್ತಿ ತನ್ನನ್ನ ತಾನು ಅರಿಯುವ ಪ್ರಯತ್ನವನ್ನ ಮಾಡುತ್ತಾನೆ ಅವನು ಜಗತ್ತನ್ನ ಅರಿತಾನೆ. ಯಾವ ವ್ಯಕ್ತಿ ತನ್ನನ್ನ ತಾನು ಅರಿತಾನೆ ಅವನು ಶಿವನನ್ನ ಅರಿತಾನೆ. ಅಂದ್ರೆ ದೇವರ ಇಡೀ ಸೃಷ್ಟಿಯನ್ನ ಅರಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥದ್ದು ಶರಣರ ನಿಲುವು. ಹಾಗಾಗಿ ಕೂಡಲ ಸಂಗಮ ದೇವ ನಿಮ್ಮ ಮಾಡದೆ ನೆನೆವಂಗೆ ಅಂದ್ರೆ ನಿಮ್ಮನ್ನ ಬಿಡದೆ ನೆನೆವಂಗೆ. ನಿಮ್ಮ ಬಿಡದೆ ನೆನೆವಂಗೆ ಅಂದ್ರೆ ಯಾರು ತನ್ನನ್ನ ತಾನು ನೆನ್ಕೊಳ್ತಾನೋ, ನೆನ್ಕೊಳ್ಳೋದು ಅಂತಂದ್ರೆ ತನ್ನನ್ನ ತಾನು ನಿರೀಕ್ಷಣೆ ಮಾಡ್ಕೊಳ್ತಾನೋ, ತನ್ನ ಗುಣವನ್ನ ನಿರೀಕ್ಷಣೆ ಮಾಡ್ಕೊಳ್ತಾನೋ ಅವನಿಗೆ ಇವ್ಯಾವ ಬಾಧೆನೇ ಇಲ್ಲ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಇದು ಬಸವಣ್ಣನವರ ಅಮೃತ ಸಮಾನ ನುಡಿಗಳು. ಈ ವಿಚಾರವನ್ನ ನಾವು ಅರಿಯದೆ ಯಾವ್ಯಾವ್ದೋ ಕ್ಷೇತ್ರ ಶುದ್ಧೀಕರಣ ಮಾಡ್ಕೊಂಡು ಕೂತಿದ್ದೀವಿ, ಆದ್ರೆ ನಮ್ಮ ಮನಸ್ಸಿನ ಶುದ್ಧೀಕರಣವನ್ನ ಮಾಡೋದನ್ನ ಮಾತ್ರ ಮರೆತಿದ್ದೀವಿ. ಇದಿಷ್ಟು ವಿಚಾರವನ್ನ ತಮ್ಮ ಮುಂದೆ ಹಂಚ್ಕೋಬೇಕಾಯ್ತು. ಅಂದ್ರೆ ನಮ್ಮ ಗ್ರಹಣಗಳೇ ಆಗ್ಲಿ ಮತ್ತೊಂದೇ ಆಗ್ಲಿ ಯಾವುದೂ ಕೂಡ ಮನುಷ್ಯನಿಗೆ ಯಾವುದೇ ರೀತಿಯಿಂದ ಬಾಧೆಯನ್ನು ಉಂಟು ಮಾಡೋದಿಲ್ಲ. ನಾವೆಲ್ಲರೂ ಕೂಡ ತೊಳಿಬೇಕಾಗಿರೋದು ಒಂದೇ ಒಂದು ಅಂದ್ರೆ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಸಿನ ಹೊಲಸನ್ನ ತೊಳೆದು ಆಚೆಗೆ ಹಾಕಿಬಿಟ್ರೆ ಇಡೀ ಪ್ರಕೃತಿಯೇ, ಇಡೀ ಸೃಷ್ಟಿಯೇ ಶುದ್ಧ ಆಗ್ತಾ ಇದೆ ಅಂತಕ್ಕಂಥದ್ದು. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣ ಶರಣಾರ್ಥಿ.